So good morning friends, welcome back to my YouTube channel ನನ್ನ Putta Kalaa Prapancha. So friends, first of all ನನ್ನ ಪ್ರೀವಿಯಸ್ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ನಿಮ್ಮ ಎಲ್ರಿಗೂ ತುಂಬ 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 thanks. It was a good start ಅಂತಲೇ ಹೇಳ್ಬೋದು. ಇನಿಷಿಯಲಿ ನನಗೆ ಇದು ಸ್ಟಾರ್ಟಿಂಗ್ ಆಗಿರೋದ್ರಿಂದ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇಲ್ಲ, ಜಾಸ್ತಿ ಕಮೆಂಟ್ಸ್ ಮತ್ತು ಲೈಕ್ಸ್ ಕೂಡ ಇಲ್ಲ. It's okay, ಖುಷಿನೇ ಇದೆ ಯಾರ್ಯಾರೆಲ್ಲ ಲೈಕ್ ಕಮೆಂಟ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thanks ನಿಮ್ಮೆಲ್ರಿಗೂ. ಮತ್ತು ನನ್ನ ಈ ವಿಡಿಯೋಸ್, ನನ್ನ ಈ ಚಾನೆಲ್ ಎಲ್ರಿಗೂ ತಲುಪಲಿ, ಆದಷ್ಟು ಶೇರ್ ಮಾಡಿ. ಯಾರ್ಯಾರಿಗೆಲ್ಲ ನನ್ನ ವಿಡಿಯೋಸ್ ಯೂಸ್ಫುಲ್ ಅನಿಸುತ್ತೋ ಅಂಥವರಿಗೆಲ್ಲ ನೀವು ಶೇರ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಈ ವಿಡಿಯೋನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ.
ಫ್ರೆಂಡ್ಸ್, ನಾವು ಇಟ್ಟ ಗುರಿಯನ್ನು ಮುಟ್ಟುವವರೆಗೂ ಕೆಣಕುವವರನ್ನು ಇಣುಕಿ ಸಹ ನೋಡಬಾರದೆಂಬ ಒಂದು ಪಾಸಿಟಿವ್ ಥಾಟೊಂದಿಗೆ ಹಾಗೂ ಒಂದು ರಿಫ್ರೆಶಿಂಗ್ ಡಿಟಾಕ್ಸ್ ಜ್ಯೂಸೊಂದಿಗೆ ನಾನು ನನ್ನ ದಿನವನ್ನು ಸ್ಟಾರ್ಟ್ ಮಾಡಿಕೊಂಡೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಫ್ರೂಟಿನ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ. <laughs> ನೋಡಿ, ಇವಳೇ ನನ್ನ ಮಗಳು ಫ್ರೂಟಿ. ನನ್ನ ಮಗಳ ಹೆಸರು ಬೇರೆಯೇ ಇದೆ, ಅದು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇವಾಗ ಜಸ್ಟ್ ನಾನು ಅವಳ six months birthday photo shoot ಮುಗಿಸ್ದೆ. ಅದಾದಮೇಲೆ ಅವಳ ಬರ್ಡೇನ ಸೆಲೆಬ್ರೇಟ್ ಮಾಡೋಕ್ಕೆ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿಕೊಂಡೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ಲಾಸ್ಟ್ ವೀಕ್ ಫ್ರೂಟಿ ಹಾಫ್ ಬರ್ಡೇನ ಹೇಗೆ ಸಿಂಪಲ್ ಆ್ಯಂಡ್ ಡಿಫ್ರೆಂಟ್ ಆಗಿ ಸೆಲೆಬ್ರೇಟ್ ಮಾಡಿದೆ ಅಂತ ತೋರಿಸ್ತೀನಿ. ಫಸ್ಟ್ ನಾನು ಈ ಬೇಬಿ ರಾಕಿಂಗ್ ಚೇರ್ನ ಹೈ ಚೇರ್ ಆಗಿ ಕನ್ವರ್ಟ್ ಮಾಡಿಕೊಂಡೆ. ಅದಾದಮೇಲೆ ಸಿಂಪಲ್ ಆಗಿರೋ ಡೆಕೋರ್ನ ಬ್ಯಾಕ್ಗ್ರೌಂಡ್ ಹಾಗೂ ಚೇರ್ಗೆ ಈ ಥರ ಮಾಡಿಕೊಂಡೆ.
ಸೊ ಫ್ರೆಂಡ್ಸ್, ಹೇಗನ್ಸ್ತು ನಿಮ್ಗೆ ಈ ಒಂದು ಸಿಂಪಲ್ ಆಗಿರೋ ಬರ್ತ್ಡೇ ಡೆಕೋರೇಷನ್? ನಾನು ಏನಿಲ್ಲ, ಇಷ್ಟು ಪ್ರಿಂಟೆಡ್ ಪೇಪರ್ಸ್ ಅಷ್ಟೇ. ಇದರಲ್ಲಿ ಟ್ರಯಾಂಗಲ್ ಶೇಪ್ ಅಲ್ಲಿ ಕಟ್ ಮಾಡಿ ನಾನು ಈ ತರ ಸೇರ್ಸ್ಕೊಂಡಿದ್ದೀನಿ. ಇದಕ್ಕೆ ಮ್ಯಾಚ್ ಆಗೋ ಹಂಗೆ ಈ ತರ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅವಳ ಸಿಕ್ಸ್ ಮಂತ್ಸ್ ಬರ್ಡೇ ಆಗಿರೋದ್ರಿಂದ ಹಾಫ್ ಅಂತ ಬರೆದ್ಬಿಟ್ಟು ದೊಡ್ಡ ಟ್ರಯಾಂಗಲ್ ಶೇಪ್ ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದ್ ಸ್ವಲ್ಪ ನನ್ಗೆ ಪ್ಲೇನ್ ಕಾಣಿಸ್ತಾ ಇತ್ತು, ಹಾಗಾಗಿ ಈ ತರ ನಾನು ಟೆಸಲ್ಸ್ ನ ಆಡ್ ಮಾಡ್ಕೊಂಡಿದ್ದೀನಿ. ನಾನು ಹೆಂಗ್ ಪ್ಲಾನ್ ಮಾಡಿದ್ದೀನಿ ಅಂತಂದ್ರೆ, ಇಲ್ಲಿ ಫ್ರೂಟಿ ಕೂತ್ಕೊಳ್ತಾಳೆ, ಇಲ್ಲಿ ಒಂದು ನಾನು ಅವಳಿಗೆ ಚಿಕ್ಕದೊಂದು ಫ್ರೆಶ್ ಫ್ರೂಟ್ ಕೇಕ್ ನ ಇಡೋಣ ಅನ್ಕೊಂಡಿದ್ದೀನಿ. Because ಬೇರೆ ಕೇಕ್ ತರ್ಸೋಣ ಅಂತ ಹೇಳಿದ್ರೆ ನಾನು ಇನ್ನ ಅವಳಿಗೆ ಶುಗರ್ನ ಇಂಟ್ರಡ್ಯೂಸ್ ಮಾಡಿಲ್ಲ, ಯಾವುದೇ ತರದ್ದು ಸ್ವೀಟ್ ಐಟಮ್ಸ್ ನಾನು ಕೊಟ್ಟಿಲ್ಲ ಇನ್ನ. ಹಾಗಾಗಿ ಫ್ರೂಟ್ ಕೇಕೆ ಬೆಸ್ಟ್ ಅನ್ಕೊಳ್ತೀನಿ ನಾನು ಈ ಸಿಕ್ಸ್ ಮಂತ್ಸ್ ಬರ್ಡೇಗೆ. ಸೊ ನಾನೊಂದು ಫ್ರೂಟ್ ಕೇಕ್ನ ಪ್ಲಾನ್ ಮಾಡಿದ್ದೀನಿ. ಇವಾಗ ನಾನು ನಿಮಗೆ ಫ್ರೆಶ್ ಫ್ರೂಟ್ ಕೇಕ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ.
ಕೇಕ್ ಪ್ರಿಪ್ರೇಷನ್ ಮಾಡೋಕ್ಕೆ ಮೊದಲು ನಾನು ಸಣ್ಣ ಸೈಜಲ್ಲಿ ಎರಡು ವಾಟರ್ಮೆಲನ್ನ ತೊಗೊಂಡಿಟ್ಕೊಂಡಿದ್ದೀನಿ. ಇದನ್ನು ನಾನು ಕೇಕ್ ಬೇಸ್ ಮಾಡೋಕ್ಕೆ ಬಳಸ್ತಾ ಇದ್ದೀನಿ. ಇದ್ರ ಜೊತೆ ನಾನು ಫ್ರೆಶ್ ಹಣ್ಣುಗಳನ್ನು ಕೇಕ್ ಡೆಕೋರೇಟ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ನೀವು ನೋಡ್ಬೋದು, ನಾನು avocado, apple, dragon fruit, strawberries ಹಾಗೂ ಬ್ಲೂಬೆರೀಸ್ ತೊಗೊಂಡಿದ್ದೀನಿ. ಈ ಬೆರೀಸ್ನ ಆಗಲೇ ನಾನು ಚೆನ್ನಾಗಿ ಉಪ್ಪು ನೀರಲ್ಲಿ ತೊಳೆದಿಟ್ಬಿಟ್ಟಿದ್ದೀನಿ. ಫಸ್ಟ್ ನಾನು ಕೇಕ್ ಮಾಡೋಕ್ಕೆ ಟೂಲ್ಸ್ನ ರೆಡಿ ಮಾಡಿಕೊಂಡೆ. ಇದರಲ್ಲಿ ನಾನು ಫ್ರೂಟ್ಸ್ ಕಟ್ ಅಥವಾ ಶೇಪ್ ಕೊಡೋಕ್ಕೆ ನೈಫ್ನ ಬಳಸ್ತಾ ಇದ್ದೀನಿ. ಹಾಗೂ ಇಲ್ಲಿ ನೋಡಿ, ನಾನು ಈ ಥರ ಉದ್ದ ಉದ್ದ ವುಡನ್ ಗ್ರಿಲ್ ಸ್ಟಿಕ್ಸ್ನ ಬೇಸ್ ಸೆಕ್ಯೂರ್ ಮಾಡೋಕ್ಕೆ ಬಳಸ್ತಾ ಇದ್ದೀನಿ. ಇದ್ರ ಜೊತೆ ಈ ಥರ ಸಣ್ಣ ವುಡನ್ ಸ್ಟಿಕ್ಸ್, ಅಂದರೆ ಇದು ಆ್ಯಕ್ಚುಲಿ ಟೂತ್ ಪಿಕ್ಸ್, ಇದನ್ನು ನಾನು ಕೇಕ್ ಡೆಕೋರೇಟ್ ಮಾಡೋಕ್ಕೆ ಉಪಯೋಗಿಸ್ತೀನಿ. ಇದೆಲ್ಲ ರೆಡಿ ಇಟ್ಟಾದಮೇಲೆ ನಾನು ಫಸ್ಟ್ ಬೇಸ್ನ ಪ್ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಸಣ್ಣ ಸೈಜಲ್ಲಿ ಮೂರು ಲೇಯರ್ಸ್ ಕೇಕ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಮಾಡ್ಕೊಳ್ತಿದ್ದೀನಿ. ನೀವು ನಿಮಗೆ ಬೇಕಾಗಿರೋ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ಹಾರ್ಟ್ ಶೇಪ್ ಆಗ್ಬೋದು, ಸ್ಕ್ವೇರ್ ಶೇಪ್ ಆಗಿರ್ಬೋದು, ರೆಕ್ಟ್ಯಾಂಗಲ್ ಶೇಪ್ ಆಗಿರ್ಬೋದು, ಯಾವುದಾದ್ರೂ ಶೇಪಲ್ಲಿ ನೀವು ಮಾಡ್ಕೊಳ್ಬೋದು. ಇದೀಗ ನಮ್ಮ ಫಸ್ಟ್ ಬೇಸ್ ರೆಡಿ ಆಯಿತು. ಇದ್ರ ಮೇಲೆ ಸೆಕೆಂಡ್ ಬೇಸ್ ರೆಡಿ ಮಾಡೋಕ್ಕೆ ನಾನು ಇನ್ನೊಂದು ವಾಟರ್ಮೆಲನ್ನ ಕಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈ ಫ್ರೆಶ್ ಫ್ರೂಟ್ ಕೇಕ್ ಡಯಟ್ ಮಾಡೋರಿಗೆ, ನೋ ಶುಗರ್ ಚಾಲೆಂಜ್ ತೊಗೊಂಡವರಿಗೆ ಅಥವಾ ಡಯಾಬಿಟಿಕ್ ಇದ್ದವರಿಗೆ ಬರ್ಡೇ ಸೆಲೆಬ್ರೇಟ್ ಮಾಡಬೇಕಾದ್ರೆ ಇದೇ ಬೆಸ್ಟ್ ಆಪ್ಷನ್ ನೋಡಿ. ಆ್ಯಕ್ಚುಲಿ ಇದು ಆಪ್ಷನ್ ಅಲ್ಲ, ಚಾಯ್ಸ್ ಮಾಡ್ಕೊಳ್ಬೇಕು ನಾವೆಲ್ಲರೂ. ಸಖತ್ ಹೆಲ್ದಿ ಆಗಿರುತ್ತೆ. ಈ ಸ್ಲೈಸ್ನ ನಾನು ಟಾಪ್ ಬೇಸ್ ಆಗಿ ಯೂಸ್ ಮಾಡ್ತೀನಿ. ನಾನು ಹೇಳ್ದಂಗೆ ನಾನು ಸಣ್ಣದೊಂದು ಮೂರು ಲೇಯರ್ ಕೇಕ್ ಪ್ಲ್ಯಾನ್ ಮಾಡಿರೋದ್ರಿಂದ ಈ ಥರ ಒಂದು ದೊಡ್ಡದು, ಒಂದು ಅದಕ್ಕಿಂತ ಚಿಕ್ಕದು, ಇನ್ನೊಂದು ಅದಕ್ಕಿಂತ ಇನ್ನೂ ಚಿಕ್ಕದು, ಈ ಥರ ಗ್ರಿಲ್ ಸ್ಟಿಕ್ ಸಹಾಯದಿಂದ ಜೋಡಿಸ್ಕೊಳ್ತೀನಿ.
ಸೊ ಫ್ರೆಂಡ್ಸ್, ಇದಾಯಿತು ನಮ್ಮ three layered fresh fruit cake. ನಾನು ಇವಾಗ ಇದಕ್ಕೆ ಡೆಕೋರೇಟ್ ಮಾಡ್ಕೊಳ್ತೀನಿ. ಇದೇ ಥರ ಮಾಡಬೇಕಂತಿಲ್ಲ, ನೀವು ಕೇಕ್ ಡೆಕೋರೇಟ್ ಮಾಡೋಕ್ಕೆ ಯಾವುದಾದ್ರೂ ಫ್ರೂಟ್ಸ್ನ ಬಳಸ್ಬೋದು. ಫ್ರೆಂಡ್ಸ್, ನಿಮಗೆ ಒಂದು ವಿಷಯ ಗಮನದಲ್ಲಿರಲಿ, ಈ ಥರ ಸ್ಟಿಕ್ಸ್ ಯೂಸ್ ಮಾಡುವಾಗ ನೀವು ತುಂಬಾ ಎಚ್ಚರವಾಗಿರಬೇಕು. ಈ ವುಡನ್ ಸ್ಟಿಕ್ಸ್ದು ಎಡ್ಜಸ್ ತುಂಬ ಶಾರ್ಪ್ ಇರೋದ್ರಿಂದ ಚುಚ್ಚಿ ಹರ್ಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಈ ಕೇಕ್ ಅಂತಲ್ಲ, ಕೆಲ ಬೇಕರ್ಸ್ ಸ್ಪಾಂಜ್ ಕೇಕ್ಗೂ ಬೇಸ್ ಫಿಕ್ಸ್ ಮಾಡುವಾಗ ಈ ಥರ ವುಡನ್ ಸ್ಟಿಕ್ಸ್ ಬಳಸಿರ್ತಾರೆ. ಕೆಲವೊಬ್ಬರು ಸೆಲೆಬ್ರೇಟ್ ಮಾಡುವಾಗ ತುಂಬ ಎಕ್ಸೈಟ್ಮೆಂಟಲ್ಲಿ ಮುಖಕ್ಕೆ ಕೇಕ್ ಸ್ಮ್ಯಾಶ್ ಎಲ್ಲ ಮಾಡುವಾಗ ಅದು ಬಹಳನೇ ಡೇಂಜರಸ್ ಆಗಿರುತ್ತೆ. ದಯವಿಟ್ಟು ಇದು ಒಂದು ವಿಷಯ ಮಾತ್ರ ಯಾವುದೇ ಕಾರಣಕ್ಕೂ ಇಗ್ನೋರ್ ಮಾಡಕ್ಕೆ ಹೋಗಬೇಡಿ. ಸ್ಪೆಷಲಿ ಮಕ್ಕಳು ಇರೋ ಕಡೆ ತುಂಬ ಎಚ್ಚರ ವಹಿಸಿ. <laughs> ಫ್ರೆಂಡ್ಸ್, ನನಗೆ ಇಷ್ಟೇ ಸಾಕು ಅನಿಸ್ತಾ ಇದೆ. ಇವೆರಡು ಹಣ್ಣುಗಳನ್ನು ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ಇದ್ರ ಬದಲು ನಾನು ಪುದೀನ ಲೀವ್ಸ್ ಉಪಯೋಗಿಸ್ತೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ. ಫ್ರೆಂಡ್ಸ್, ನೀವು ನೋಡ್ದಂಗೆ ನಾನು ಈ ವಾಟರ್ಮೆಲನ್ ಸಿಪ್ಪೆನ ಆಗಲೇ ಸೈಡಿಗೆ ಇಟ್ಕೊಂಡಿದ್ದೆ. ಅದು ಯಾಕೆ ಇಟ್ಕೊಂಡಿದ್ದೆ ಅಂತ ನಾನಿವಾಗ ನಿಮಗೆ ತೋರಿಸ್ತೀನಿ. ಇದನ್ನು ನಾನು ಟಾಪರ್ ಆಗಿ ಬಳಸೋಣ ಅಂತ ಇಟ್ಕೊಂಡಿದ್ದೆ. ನಮ್ಮ ಫ್ರೂಟ್ ಇದು ಹಾಫ್ ಬರ್ಡೇ ಅಂದರೆ ಸಿಕ್ಸ್ ಮಂತ್ಸ್ ಬರ್ಡೇ ಆಗಿರೋದ್ರಿಂದ ನಾನು ಈ ಸಿಪ್ಪೆಯಿಂದ ಸಿಕ್ಸ್ ಅಂತ ಕಟ್ ಮಾಡ್ಕೊಳ್ತೀನಿ ಮತ್ತು ಟಾಪರ್ ಆಗಿ ಬಳಸ್ತೀನಿ ನೋಡಿ. ಆ್ಯಂಡ್ ಫೈನಲಿ ಇದಾಯಿತು ನಮ್ಮ pretty pretty fresh fruit cake.
Ready ಆಯಿತು. ಸೊ ಫ್ರೆಂಡ್ಸ್, ನಿಮಗೆ ಹೇಗೆ ಅನಿಸ್ತು ಈ ಒಂದು ಫ್ರೆಶ್ ಫ್ರೂಟ್ ಕೇಕ್? ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇವಾಗ ಫ್ರೂಟ್ ಎದ್ದೇಳೋ ಟೈಮ್ ಕೂಡ ಆಯಿತು. ಸೊ ಅವಳು ಎದ್ಮೇಲೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಅವಳು ಎದ್ದೇಳಕ್ಕೆ. ಎದ್ಮೇಲೆ ಈ ಒಂದು ಫ್ರೆಶ್ ಫ್ರೂಟ್ ಕೇಕ್ನ ಕಟ್ ಮಾಡೋಣ. Happy
ಫ್ರೂಟಿ ನಮ್ಮ ಲೈಫಲ್ಲಿ ಬಂದಾಗ್ಲಿಂದನೂ ಸಮಯ ಹೇಗೆ ಇಷ್ಟು ಬೇಗ ಕಳೀತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನಾನು ನಮ್ಮ ಫ್ರೂಟಿಗೆ ಆಗಲೇ ಸ್ವಲ್ಪ ಸಾಲಿಡ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ ಅವಳು ಒಂದು ಹಣ್ಣು ತಿಂದ್ರೂ ನನ್ನ ಖುಷಿನೇ.
ಸೊ ಫ್ರೆಂಡ್ಸ್, ಹೇಗಿದೆ ಈ ಒಂದು ಸೂಪರ್ ಹೆಲ್ದಿ ಆಗಿರೋ ಫ್ರೆಶ್ ಫ್ರೂಟ್ ಕೇಕ್? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ನಿಮ್ಮ ಮನೆಯಲ್ಲಿ ನಿಮಗೆ ತುಂಬ ಇಷ್ಟ ಆದವರಿಗೆ ಈ ಒಂದು ಫ್ರೆಶ್ ಫ್ರೂಟ್ ಕೇಕ್ನ ಅವ್ರ ಸ್ಪೆಷಲ್ ಡೇಗೆ ಮಾಡಿ ಸರ್ಪ್ರೈಸ್ ಕೊಡಿ.
ನೀವೆಲ್ಲರೂ ಈ ಒಂದು ಕೇಕ್ನ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ನೀವು ಮಾಡಿರೋ ಕೇಕ್ನ ನನಗೆ ಇನ್ಸ್ಟಾಗ್ರಾಮಲ್ಲಿ ಟ್ಯಾಗ್ ಮಾಡಿ ಅಥವಾ ಮೆನ್ಷನ್ ಮಾಡಿ. ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಕ್ ಮಾತ್ರ ಮರಿಬೇಡಿ. Let's get creative together ಅಂತ ಹೇಳ್ತಾ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye. Done. Okay, birthday is done. Birthday is done. It's done.